ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ನಮಃ. ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ನಮೋ ನಮಃ. ನಮ್ಮೆಲ್ಲ ಸಮಸ್ತ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde, ನಿಮಗೆಲ್ಲರಿಗೂ ಅತ್ಯಂತ ಆತ್ಮೀಯ ಸ್ವಾಗತ ಸುಸ್ವಾಗತ. ಫೆಬ್ರವರಿ ತಿಂಗಳಿನ ಮಾಸ ಭವಿಷ್ಯ. ಮುಖ್ಯವಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈ ಒಂದು ತುಲಾ, ವೃಶ್ಚಿಕ, ಧನು ಈ ಮೂರು ರಾಶಿಗಳ ಮಾಸ ಭವಿಷ್ಯ, ಗೋಚಾರ ಭವಿಷ್ಯವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವೆಲ್ಲ ಶುಭ, ಯಾವೆಲ್ಲ ಅಶುಭ. ತುಲಾ ರಾಶಿ, ಈ ತುಲಾ ರಾಶಿಯಲ್ಲಿ ಹುಟ್ಟಿದವರೇ, ನಿಮ್ಮದು ತುಲಾ ರಾಶಿಯಲ್ಲಿ ಹುಟ್ಟಿದವರಾಗಿದ್ದರೆ ಮೂರು ಮತ್ತು ನಾಲ್ಕು ತೃತೀಯ ಮತ್ತು ಚತುರ್ಥ ಸ್ಥಾನ ಅಂತ ಕರೀತೇವೆ. ಇದರಲ್ಲಿ ಶುಕ್ರನ ಸಂಚಾರ ಆಗ್ತದೆ. ತೃತೀಯದಲ್ಲೂ ಆಗ್ತದೆ, ಚತುರ್ಥದಲ್ಲೂ ಆಗ್ತದೆ ಶುಕ್ರನ ಸಂಚಾರ ತುಲಾರಾಶಿಯವರಿಗೆ. ಈ ತುಲಾರಾಶಿಯವರಿಗೆ ಶುಕ್ರನ ಸಂಚಾರ ಧನು ರಾಶಿ ಮತ್ತು ಮಕರ ಎರಡೂ ರಾಶಿಯಲ್ಲಿ ಆಗ್ತದೆ ಈ ತಿಂಗಳಲ್ಲಿ. ಹಾಗೆಯೇ ದ್ವಿತೀಯ ಮತ್ತು ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಕುಜ ನಾಲ್ಕನೇ ಮನೆ ಮಕರ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ ತುಲಾರಾಶಿಯವರಿಗೆ ಗೋಚರ ಸ್ಥಿತಿ. ನಾಲ್ಕು ಮೀನದಲ್ಲಿ ರಾಹು ಇರ್ತಾನೆ ನಿಮಗೆ. ಮೀನರಾಶಿಯಲ್ಲಿ ರಾಹು, ಸಪ್ತಮ ಮೇಷರಾಶಿಯಲ್ಲಿ ಗುರು ಇರ್ತಾನೆ. ವ್ಯಯ ಹನ್ನೆರಡನೇ ಮನೆಯಲ್ಲಿ ಕೇತು ಕೂಡ ಇರ್ತಾನೆ. ಹಾಗೂ ನಾಲ್ಕನೇ ಮನೆ ಮಕರದಲ್ಲಿ ನಿಮಗೆ ನವಮಾಧಿಪತಿ ಮತ್ತು ವಿಶೇಷವಾಗಿ ವ್ಯಯಾಧಿಪತಿಯೂ ಆಗಿರ್ತಾನೆ. ಐದನೇ ಮನೆ ಕುಂಭರಾಶಿಯಲ್ಲಿ ನಿಮಗೆ ರವಿ ಇರ್ತಾನೆ, ಲಾಭಾಧಿಪತಿ. ಹೀಗೆಲ್ಲ ಒಂದು ಸ್ಥಿತ್ಯಂತರಗಳು ಬೇರೆ ಬೇರೆ ಒಂದು ಗ್ರಹಗಳ ಬದಲಾವಣೆಯಿಂದಾಗಿ ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಪ್ರಗತಿ ಚೆನ್ನಾಗಿರ್ತದೆ. ಸ್ವಲ್ಪ ಆರ್ಥಿಕವಾಗಿಯೂ ಕೂಡ ನಿಮಗೆ ಸ್ವಲ್ಪ ಒಂದು ಮನಸ್ಸಿಗೆ ಸಮಾಧಾನ ಆಗುವಂಥ ರೀತಿ ಇರ್ತದೆ. ಕಾರ್ಯದಲ್ಲಿ ಯಶಸ್ಸು ಪ್ರಾಪ್ತಿಯಾಗ್ತದೆ. ಏನೇ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಒಳ್ಳೆಯ ಕಾರ್ಯ ಮಾಡಬೇಕು ಅಂತಿದ್ದರೆ ಅದರಲ್ಲಿ ಯಶಸ್ಸು ಆಗ್ತದೆ. ಈ ತಿಂಗಳು ನಿಮ್ಮ ಕುಟುಂಬದಲ್ಲೂ ಕೂಡ ಸೌಖ್ಯ ಇರ್ತದೆ. ಕೆಲವೇ ಕೆಲವರು ಈ ಒಂದು ಉದ್ಯೋಗದಲ್ಲಿ ನೌಕರಿಯಲ್ಲಿದ್ದರೆ, ನೌಕರಿಯಲ್ಲಿದ್ದ ಕೆಲವೇ ಕೆಲವರಿಗೆ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದರೆ ಅಥವಾ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗುವವರಿದ್ದರೆ ಕೆಲವೇ ಕೆಲವರಿಗೆ ವಿದೇಶ ಗಮನ ಆಗುವಂಥ ಒಂದು ಆಕಸ್ಮಿಕ ಯೋಗವೂ ಕೂಡ ಬರುವ ಸಾಧ್ಯತೆ ಉಂಟು.
ವಾದ ಸ್ಪರ್ಧೆಯಲ್ಲಿ ನೀವು ಜಯವನ್ನು ಗಳಿಸ್ತೀರಿ. ಆದರೆ ಮುಖ್ಯವಾಗಿ ಏನಂತ ಹೇಳಿದರೆ, ನೀವು ನಿಮ್ಮ ಒಂದು ವಿಶೇಷವಾದಂಥ ನೀವು ಈ ಒಂದು ಅಶುಭ ಫಲ ಅಂತ ಹೇಳಿದರೆ ತುಲಾರಾಶಿಯವರಿಗೆ ಬುದ್ಧಿಯಲ್ಲಿ ನಿಮಗೆ ತೀಕ್ಷ್ಣತೆ ಶುರುವಾಗ್ತದೆ. ಬುದ್ಧಿ ತೀಕ್ಷ್ಣತೆ, ತಾಮಸ ಗುಣ ಹೆಚ್ಚು ಈ ತಿಂಗಳಲ್ಲಿ ನಿಮ್ಮಲ್ಲಿ ಕಂಡುಬರ್ತದೆ. ಹಾಗೆ ದುರ್ಜನರ ಸಹವಾಸ ಮಾಡತಕ್ಕಂಥದ್ದು ಬೇಡ ಅಂದರೆ ಹೋಗ್ತೀರಿ, ದುರ್ಜನರ ಸಹವಾಸವನ್ನು ಮಾಡ್ಕೊಂಡು ಬಿಡ್ತೀರ. ಭಾಳ ಎಚ್ಚರಿಕೆಯಿಂದ ಹೋಗಬೇಕು, ಅದು ಬೇಡ, ಅದರ ಅವಶ್ಯ ಇಲ್ಲ. ಹಾಗೂ ಏನಾದರೂ ಒಂದು ಸಣ್ಣ ಪುಟ್ಟ ಗಾಯ ನೋವು ಅದು ಆಗಿ ರಕ್ತಸ್ರಾವವೂ ಕೂಡ ಆಗಬಹುದು. ಈ ಒಂದು ಪರಿಸ್ಥಿತಿ ನಿಮ್ಮ ತುಲಾರಾಶಿಯವರಿಗಿರ್ತದೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ, ಅವನು ಮೂರು ಮತ್ತು ನಾಲ್ಕು ಧನು ಮತ್ತು ಮಕರ ರಾಶಿಯಲ್ಲಿರ್ತಾನೆ. ಆದ್ದರಿಂದ ನೀವು ತುಲಾರಾಶಿಯವರಿಗೆ ಆರ್ಥಿಕ ಹಾಗೂ ಕೌಟುಂಬಿಕ ಸೌಖ್ಯದಲ್ಲಿ ಸುಖವಿದ್ದರೂ ಕೂಡ ಏನೋ ಒಂದು ರೀತಿ ಮಾನಸಿಕ ನೆಮ್ಮದಿ ನಿಮಗೆ ಕಾಣುವುದು ಸ್ವಲ್ಪ ಕಷ್ಟ ಆಗಬಹುದು. ಕಾರ್ಯದಲ್ಲಿ ಉತ್ಸಾಹ ಇದೆ, ಪ್ರಗತಿ ಇದೆ, ಹಣಕಾಸಿನ ಸ್ಥಿತಿಯಲ್ಲೂ ಪರಿಸ್ಥಿತಿ ಇದೆ. ನಿಮಗೆ ಯಾರೋ ಒಂದು ಕೊಡತಕ್ಕಂಥ ಹಣ ಬರಬೇಕಾಗಿದೆ, ಇನ್ನೂ ಹಣ ಬರಲಿಲ್ಲ ಹೇಳುವಂಥ ವಿಚಾರಗಳಿದ್ದರೆ ಈ ತಿಂಗಳಲ್ಲಿ ನಿಮಗೆ ಅದರಲ್ಲೂ ಕೂಡ ಒಂದು ಒಳ್ಳೆಯ ಅಂಶವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಏನೋ ಒಂದು ಯೋಚನೆ ಮಾಡಿರ್ತಾರೆ, ಒಂದೆರಡು ತಿಂಗಳ ಹಿಂದೆ ಏನೋ ಒಂದು ಯೋಚನೆ ಮಾಡಿರ್ತಾರೆ, ಒಂದು ಮಕ್ಕಳ ಬಗ್ಗೆ, ಇದ್ರ ಬಗ್ಗೆ, ಮದುವೆ ಬಗ್ಗೆ, ವಿವಾಹದ ಬಗ್ಗೆ, ಅವಿವಾಹಿತರಿಗೆ ವಿವಾಹದ ಬಗ್ಗೆ ಏನೋ ಒಂದು ಚಿಂತೆ ಮಾಡ್ತಾ ಇದ್ದೀರಲ್ಲ, ಆ ಒಂದು ಚಿಂತನೆಗೆ ಈ ಒಂದು ಮೇ ಫೆಬ್ರವರಿ ತಿಂಗಳು ಸಕಾರಾತ್ಮಕವಾದ ಪ್ರತಿಕ್ರಿಯೆಯೂ ಕೂಡ ನಿಮಗೆ ಕಂಡುಬರ್ತದೆ. ಏನೋ ಒಂದು ಒಳ್ಳೆಯ ಹಂತಕ್ಕೆ ನೀವು ಬಂದ ಮುಟ್ತೀರಿ. ನೆನಪಿನಲ್ಲಿಡಿ, ತಾಮಸ ಗುಣದಿಂದ ದೂರವಾಗಿ ದುರ್ಜನರ ಸಹವಾಸವನ್ನು ಮಾಡಬೇಡಿ. ಒಳ್ಳೆಯದಾಗಿ ದೇವಿಯ ಆರಾಧನೆಯನ್ನು ಪ್ರತಿನಿತ್ಯ ಮಾಡಿ, ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡಿ, ಸುಬ್ರಹ್ಮಣ್ಯ ದೇವರನ್ನು ಸ್ಮರಣೆ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ನಿಮಗೆ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಮುಂದಿನ ರಾಶಿ ವೃಷಭ ರಾಶಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ದ್ವಿತೀಯದಲ್ಲಿ ಮತ್ತು ತೃತೀಯದಲ್ಲಿ ಎರಡು ರಾಶಿಗಳಲ್ಲಿ ಶುಕ್ರನ ಸಂಚಾರ ಇರ್ತದೆ. ರಾಶ್ಯಾಧಿಪತಿ ಆಗಿರ್ತಕ್ಕಂಥ ಕುಜ ಮೂರು ಮಕರದಲ್ಲಿ ಉಚ್ಚನಾಗಿರ್ತಾನೆ. ಮಕರದಲ್ಲಿ ಉಚ್ಚ ಕುಜ. ಹಾಗೆ ಪಂಚಮದಲ್ಲಿ ಮೀನ, ಮೀನರಾಶಿಯಲ್ಲಿ ರಾಹು, ಆರನೇ ಮನೆಯಾದಂಥ ಮೇಷರಾಶಿ, ಮೇಷರಾಶಿಯಲ್ಲಿ ಗುರು, ಮೂರನೇ ಮನೆಯಲ್ಲಿ ಮಕರದಲ್ಲಿ ಬುಧ, ನಾಲ್ಕನೇ ಮನೆ ಕುಂಭರಾಶಿಯಲ್ಲಿ ರವಿ, ಈ ರೀತಿ ಇರ್ತಾರೆ. ಕರ್ಮಾಧಿಪತಿ ಹನ್ನೊಂದನೇ ಮನೆಯ ಲಾಭದಲ್ಲಿ ನಿಮಗೆ ಕೇತು ಇರ್ತಾನೆ. ಯಾರಿಗೆ ಈ ಒಂದು ಫೆಬ್ರವರಿ ತಿಂಗಳು ನಿಮಗೆ ಒಂದು ಸರ್ಕಾರಿ ನೌಕರರಲ್ಲಿ ಯಾವುದೂ ಇರಲಿ, ಪ್ರಮೋಷನ್ನಾಗಿ ನೋಡ್ತಾ ಇದ್ದೀರಿ, ಮೇಲಿನ ಜಾಗ ಸಿಗಬೇಕು ಅಂತ ಮಾಡ್ತಾ ಇದ್ದೀರಿ, ಅದರಿಂದ ನಿಮಗೆ ಸರ್ಕಾರದಿಂದ ಒಂದು ಮಾನ್ಯತೆ ಸಿಗತಕ್ಕಂಥ ಸಂದರ್ಭ ಇದೆ. ಸಂತಾನ ಇಲ್ಲದವರು ಇದ್ದರೆ ಈ ಒಂದು ಸಂತಾನದ ಬಗ್ಗೆ ನಿಮಗೆ ಒಂದು ಒಳ್ಳೆಯ ವಿಚಾರ ಕಾಣಬಹುದು. ಸಂತಾನದ ವಿಚಾರದಲ್ಲಿ ಒಂದು ಒಳ್ಳೆಯ ವಿಚಾರ ಕಾಣಬಹುದು. ಶುಭ ಕಾರ್ಯ ಮಾಡುವಂಥ ಒಂದು ಕೆಲಸ ಶುಭ ಕಾರ್ಯ, ಆ ಶುಭ ಕಾರ್ಯಗಳನ್ನು ಮಾಡುವುದರಲ್ಲಿ ನೀವು ಹೆಚ್ಚು ಆಸಕ್ತರಾಗ್ತೀರಿ. ಆದರೆ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಸಂಶಯ, ಪ್ರತಿಯೊಂದನ್ನು ಸಂಶಯಾತ್ಮಕ ದೃಷ್ಟಿಯಿಂದ ನೀವು ಮಾಡಲಿಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದರೆ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಒಂದೊಂದೇ ತಪ್ಪು ನಿರ್ಧಾರಗಳಾಗಿರ್ತವೆ. ಒಮ್ಮೊಮ್ಮೆ ಅದೂ ಕೂಡ ಒಳ್ಳೆಯದೇ ಆಗ್ತದೆ. ಕೇವಲ ತಪ್ಪು ನಿರ್ಧಾರಗಳನ್ನು ಮಾಡಿ ಮಾಡಿ ಮಾಡಿಯೇ ಕೊನೆಗೆ ಒಳ್ಳೆಯ ನಿರ್ಧಾರಕ್ಕೆ ಬರುವಂಥದ್ದು ಒಂದು ಪಾಸಿಟಿವೇ ಆಗಿರ್ತದೆ ಅನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ನೀವು ಪ್ರವೃತ್ತಿಯಲ್ಲಿದ್ದರೆ, ಅಂದರೆ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದರೆ, ಪ್ರವೃತ್ತಿ ಇದ್ದರೆ ಲಾಭದಾಯಕ ಆಗ್ತದೆ. ಇನ್ನು ಟೆಕ್ಸ್ಟೈಲ್, ಜವಳಿ ವ್ಯಾಪಾರಿಗಳಿಗೆ, ಹೋಟೆಲ್ಗಳಿಗೆ, ವಾಹನದ ಬಿಡಿಭಾಗ ಮಾಡುವವರಿಗೆ ಬಹಳ ಒಂದು ಉತ್ತಮ ಆದಾಯ ಇರ್ತದೆ. ಕೃಷಿ ಬೇಸಾಯಗಾರರಿಗೆ, ಕೃಷಿ ಕೆಲಸ ಮಾಡುವವರಿಗೆ ಸ್ವಲ್ಪ ಖರ್ಚು ಹೆಚ್ಚಾಗ್ತದೆ ಕೃಷಿ ಕೆಲಸದಲ್ಲಿ. ಹಾಗೆ ಇನ್ನೊಂದು ಮುಂದಿನ ವಿಚಾರ ಅಂತಂದರೆ ಅವಿವಾಹಿತರಿಗೆ ಒಂದು ಅವಕಾಶ ಕೂಡಿ ಬರುವ ಸಾಧ್ಯತೆ ಇರ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿನ ಒಂದು ಹಿನ್ನಡೆ ಆಗ್ಬೋದು. ಇನ್ನು ಅಧಿಕಾರ, ಭೂಮಿ ಸಂಪತ್ತು, ಭೂ ಸಂಪತ್ತು, ಏನೋ ಒಂದು ನಿವೇಶನ, ಒಂದೇ ಒಂದು ಜಾಗ ಇದೆ, ಅದು ಕರ್ ಮಾರಾಟ ಮಾಡಬೇಕು, ಒಳ್ಳೆಯ ಒಂದು ರೇಟ್ ಸಿಗಬೇಕು ಅನ್ನುವ ನಿರೀಕ್ಷೆಯಲ್ಲಿದ್ದರೆ, ನೀವು ಪ್ರಯತ್ನ ಮಾಡಿದರೆ ನಿಮಗೆ ಭೂಮಿಯಿಂದ ಲಾಭ, ಅದನ್ನು ಮಾರಾಟ ಮಾಡ್ಬೋದು ಅಥವಾ ಅದನ್ನು ನೀವು ಬೇರೆ ಪಡ್ಕೊಳ್ಳಿಕ್ಕೆ ಹೋದರೂ ಕೂಡ ಈ ಒಂದು ಭೂಮಿ ವಿಚಾರದಲ್ಲಿ ಒಳ್ಳೆಯದಿದೆ. ಮುಖ್ಯವಾಗಿ ನೀವು ನೆನಪಿನಲ್ಲಿಟ್ಟುಕೊಳ್ಬೇಕು ಅಂದರೆ ಈ ರಾಶಿಯವರು ಅನ್ಯಾಯದಿಂದ ಮಾಡತಕ್ಕಂಥ ಲಾಭ, ಲಂಚದಿಂದ ಮಾಡುವಂಥದ್ದು, ಇದು ಭಾಳ ಒಂದು ಅನ್ಯಾಯದ ಕೆಲಸ. ಇಂಥ ವಿಚಾರಗಳಿಗೆ ಖಂಡಿತ ಮನಸ್ಸು ಹಾಕಬಾರ್ದು. ಕೆಲವರಿಗೆ ಇನ್ನು ಸಂತಾನ ಆಗಿಲ್ಲ ಅನ್ನುವಂಥ ಚಿಂತೆಯೂ ಕೂಡ ಇರ್ತದೆ. ತಿಂಗಳಾಂತ್ಯದಲ್ಲಿ ನಿಮಗೆ ಅನಾರೋಗ್ಯವೂ ಕಾಡ್ತದೆ ಅಥವಾ ಅನಾರೋಗ್ಯದಿಂದ ನೀವು ಚೇತರಿಸ್ಕೊಳ್ತಾ ಇರ್ತೀರ. ಕಾರ್ಯದಲ್ಲಿ ವಿಘ್ನವೂ ಬರ್ತದೆ. ಸಾಲವನ್ನು ನೀಡುವುದರಿಂದ, ಸಾಲವನ್ನು ಪಡೆಯುವುದರಿಂದಲೂ ಕೂಡ ನಿಮಗೆ ಬಹಳ ದೋಷ ಬರ್ತದೆ. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಸಾಲ ಮಾಡಬೇಡಿ. ಈ ರಾಶಿಯವರು ದುಡುಕಿ ಏನೋ ಒಂದು ಕಾರಣಕ್ಕಾಗಿ ಸಾಲ ಮಾಡ್ತಾರೆ, ಅನಾವಶ್ಯಕವಾಗಿ ಸಾಲ ಮಾಡಬೇಡಿ, ಸಾಲವನ್ನು ಕೊಡಬೇಡಿ. ಮುಖ್ಯವಾಗಿ ಆರೋಗ್ಯದ ಕಡೆಗೆ ಗಮನ ಹರಿಸಿ. ಮೂತ್ರದೋಷ ಸಂಬಂಧ ನಿಮಗೇನಾದರೂ ಇನ್ಫೆಕ್ಷನ್ ಇದ್ದರೆ ಅದು ನೀವು ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ಅದನ್ನು ತಪ್ಪದೇ ಪಾಲಿಸಿ ನಿಮ್ಮ ಆರೋಗ್ಯವನ್ನು ಕಾದುಕೊಳ್ಬೇಕು. ಭಾಳ ಎಚ್ಚರಿಕೆ ಇರಬೇಕು. ನೀವು ವೈದ್ಯರ ಸಲಹೆ ಪಡ್ಕೊಳ್ಬೇಕು. ಅಷ್ಟೇ ಅಲ್ಲದೆ ನೀವು ನೌಕರಿ ಅಲ್ಲದೆ ಅಥವಾ ನೌಕರಿ ಇದ್ದು ಬೇರೆ ಒಂದು ಪ್ರವೃತ್ತಿಯಲ್ಲಿದ್ದರೆ, ಬೇರೆ ಕೆಲಸವನ್ನು ಮಾಡ್ತಾ ಇದ್ದರೆ ಅದರಲ್ಲಿ ನಿಮಗೆ ಆದಾಯವೂ ಕೂಡ ಚೆನ್ನಾಗಿರ್ತದೆ. ವೃಶ್ಚಿಕ ರಾಶಿಯವರೇ, ನಿಮ್ಮಲ್ಲಿ ಬುದ್ಧಿ ಇದೆ, ಜ್ಞಾನ ಇದೆ, ತಿಳುವಳಿಕೆ ಇದೆ, ಎಲ್ಲವೂ ಇದೆ. ನಿಮ್ಮ ಮಾತುಗಳನ್ನು ಜನ ಚೆನ್ನಾಗಿ ಆಲಿಸ್ತಾರೆ, ನಿಮಗೆ ಗೌರವವನ್ನು ಕೂಡ ಕೊಡ್ತಾರೆ. ಕೆಲವೊಮ್ಮೆ ನಾನೇ ಬುದ್ಧಿವಂತ ಅನ್ನುವಂಥ ಅಹಂಕಾರವನ್ನು ಬಿಟ್ಟು ಜನರಿಗೆ ಒಳ್ಳೆ ರೀತಿಯಾದಂಥ ಒಂದು ಸೇವೆಯನ್ನು ನೀವು ಪ್ರವೃತ್ತಿಯಲ್ಲಿ ಮಾಡುವವರೇ ಆಗಿದ್ದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಅದರಿಂದ ನಿಮಗೆ ಇನ್ನೂ ಹೆಚ್ಚಿನದಾದಂಥ ಲಾಭವೂ ಕೂಡ ಬರ್ತದೆ. ಹಾಗೆ ಮುಂದಿಂದಾಗಿ ನಿಮಗೆ ಧನುರಾಶಿ. ಧನುರಾಶಿಯಲ್ಲಿ ಒಂದು ಮತ್ತು ಎರಡನೇ ಮನೆಯಲ್ಲಿ ಒಂದು ಅಂದರೆ ಧನುರಾಶಿಯ ಒಂದು ಅಂದರೆ ರಾಶ್ಯಾಧಿಪತಿ ರಾಶ್ಯಾಧಿಪತಿ ಎರಡರಲ್ಲಿ ಶುಕ್ರ, ರಾಶ್ಯಾಧಿಪತಿ ಗುರು ಐದನೇ ರಾಶಿ ಮೇಷರಾಶಿಯಲ್ಲಿರ್ತಾನೆ, ನಾಲ್ಕರಲ್ಲಿ ಮೀನದಲ್ಲಿ ರಾಹು, ಕುಂಭ ಮೂರನೇ ರಾಶಿಯಲ್ಲಿ ಸೂರ್ಯ ಹಾಗೂ ಶನಿ, ಎರಡನೇ ರಾಶಿ ಮಕರದಲ್ಲಿ ಬುಧ, ಕನ್ಯಾದಲ್ಲಿ ಕೇತು ಅಂತಿದೆ. ಇದು ಗೋಚರ ಸ್ಥಿತಿ. ಈ ಒಂದು ಸ್ಥಿತಿಯಿಂದ ಈ ಒಂದು ಧನುರಾಶಿಯವರಿಗೆ ನಿಮಗೆ ಪ್ರಾರಂಭದಲ್ಲಿ ಕುಟುಂಬದಲ್ಲಿ ಭಾಳ ಸೌಖ್ಯ ಇರ್ತದೆ, ಆರ್ಥಿಕ ಸ್ಥಿತಿಯೂ ಕೂಡ ಒಳ್ಳೆಯದಾಗಿರ್ತದೆ, ಪುತ್ರರಿಂದ ನಿಮಗೆ ಲಾಭವಾಗ್ತದೆ, ಆಭರಣ ಖರೀದಿ ಮಾಡುವಂತಹದ್ದು ಎಲ್ಲ ಒಂದು ಒಳ್ಳೆಯದುಂಟು, ಸಂಪತ್ತಿನ ಅನುಗ್ರಹ ಚೆನ್ನಾಗಿ ಉಂಟು. ಮುಖ್ಯವಾಗಿ ನೀವು ತಿಳಿದುಕೊಳ್ಳುವಂಥ ಒಂದು ಒಂದು ವಿಚಾರ ಅಂದರೆ ನಿಮಗೆ ಒಂದು ಕಲಹ, ಕೌಟುಂಬಿಕ ಕಲಹ ಆಗ್ಬೋದು, ಬೇರೆ ಬೇರೆ ಕಾರಣಗಳಿಂದ ಕಲಹ, ಮಾನ ಹಾನಿ ಆಗುವಂತಹದ್ದು ಕೂಡ ಒಂದು ಸಂದರ್ಭ ಎದುರಾಗ್ತದೆ ನಿಮಗೆ. ಹಾಗೆ ನೀವು ಕೂಡ ಈ ಒಂದು ಅನಾವಶ್ಯಕವಾದ ಸಾಲ ಮಾಡಲಿಕ್ಕೆ ಹೋಗಬಾರ್ದು. ನಿಮಗೆ ಈ ಒಂದು ತಿಂಗಳಲ್ಲಿ, ಫೆಬ್ರವರಿ ತಿಂಗಳಿನಲ್ಲಿ ಆದಾಯ ಚೆನ್ನಾಗಿರ್ತದೆ. ಮಕ್ಕಳಲ್ಲೇ ಒಂದು ಭಿನ್ನಾಭಿಪ್ರಾಯ ಬರುವಂಥದ್ದು, ತಂದೆ ಮತ್ತು ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಬರ್ಬೋದು. ನಿರುದ್ಯೋಗಿಗಳಾದ ಮಕ್ಕಳಿದ್ದರೆ ಉದ್ಯೋಗ ಸಿಗಲಿಲ್ಲ ಅಂಥೇಳಿ, ಉದ್ಯೋಗ ಸಿಕ್ಕಿದರೂ ಅದಕ್ಕೆ ಹೋಗುವಲ್ಲ, ನನಗೆ ಸಂಬಳ ಕಡಿಮೆ ಇದೆ, ನಾನು ಇನ್ನೊಂದಕ್ಕೆ ಹೋಗ್ತೇನೆ ಅಂತ ನಿಮ್ಮಲ್ಲಿ ತಂದೆಯವರಲ್ಲಿ ಇರಬಹುದು, ಉದ್ಯೋಗದ ವಿಚಾರ ಇರಬಹುದು, ಅಥವಾ ವಿವಾಹದ ವಿಚಾರದಲ್ಲೂ ಕೂಡ ನಿಮಗೆ ತಂದೆ ಮತ್ತು ಮಕ್ಕಳಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ವಿವಾಹ ವಿಷಯದಲ್ಲೂ ಬರಬಹುದು. ಹಾಗೆ ಆಗ ಅದೇ ಸ್ಥಿತಿಗೊಂದು ಗ್ರಹ ಕಲವೂ ಆಗಬಹುದು, ಸ್ವಲ್ಪ ಹಿನ್ನಡೆ ಆಗ್ತದೆ ಮಕ್ಕಳ ವಿದ್ಯೆಯಲ್ಲಿ, ಮನೆಯಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣವೂ ಇರ್ತದೆ. ಹಾಗೆ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ನಿಮಗೆ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಹೃದಯದ ಸಂಬಂಧಪಟ್ಟಂತಹ ಕಾಯಿಲೆಗಳಿದ್ದರೆ ಬಹಳ ಎಚ್ಚರಿಕೆಯನ್ನು ವಹಿಸಿ. ಹೃದಯದ ನೋವು ಬರ್ತಕ್ಕಂಥದ್ದು, ಹೃದಯ ಭಾಗದಲ್ಲಿ ಏನೋ ಒಂದು ತೊಂದರೆ ಆಗಿರ್ತಕ್ಕಂಥ ಆರೋಗ್ಯದ ಬಾಧೆ ಕೆಲವರಿಗೆ ಮಾತ್ರ ಆಗುವ ಸಾಧ್ಯತೆ ಇದ್ದು, ನಿಮ್ಮ ಮೂಲ ವೈಯಕ್ತಿಕ ಜಾತಕವನ್ನು ಚೆನ್ನಾಗಿ ಪರಿಶೀಲಿಸಿಕೊಂಡು ಅದರಂತೆ ನೀವು ಮುಂದೆ ಹೋದರೆ ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಈ ತಿಂಗಳು ಈ ಒಂದು ಧನು ರಾಶಿಗೆ ಮುಖ್ಯವಾಗಿ ಈ ರಾಶಿಯಲ್ಲಿ ಹುಟ್ಟಿದ ಅರ್ಚಕರು, ಪುರೋಹಿತರು ಇದ್ದರೆ ಅವರಿಗೆ ಆದಾಯ ಸ್ವಲ್ಪ ಜಾಸ್ತಿ ಇರ್ತದೆ. ಪೌರೋಹಿತ್ಯ ವಿದ್ಯೆಯಿಂದ ಹಾಗೂ ಅರ್ಚಕ ವೃತ್ತಿಯಿಂದ ಗಳಿಸ್ತಕ್ಕಂಥ ಆದಾಯ ಪ್ರಮಾಣದಲ್ಲಿ ಒಂದು ಗಣನೀಯವಾದಂಥ ಏರಿಕೆ ಆಗುವಂಥ ಸಾಧ್ಯತೆ ಇದೆ. ಹಾಗೆ ವೈದ್ಯರಿಗೂ ಕೂಡ ಈ ತಿಂಗಳು ಶುಭದಾಯಕವಾಗಿರ್ತದೆ. ನನ್ನೆಲ್ಲ ಮಿತ್ರರೇ, ಈ ಒಂದು ಮಾಸಿಕ ಮಾಸ ಭವಿಷ್ಯ ಗೋಚಾರದ ಭವಿಷ್ಯವೇ ಹೊರತು ನಿಮ್ಮ ಮೂಲ ಜಾತಕದ ಭವಿಷ್ಯ ಅಲ್ಲ. ಅದನ್ನು ಯೋಗ್ಯ ಕುಲ ಪುರೋಹಿತರುಗಳೊಂದಿಗೆ ಜಾತಕವನ್ನು ಪರಿಶೀಲಿಸಿ ಶುಭಾಶುಭ ಫಲವನ್ನು ಖಂಡಿತ ತಿಳ್ಕೊಳ್ಳಿ. ಅಶುಭ ಫಲಗಳಿದ್ದರೆ ಅವರ ಸಲಹೆಯನ್ನು ಪಡೆದು ಮಾರ್ಗದರ್ಶನ ಮಾಡಿಕೊಳ್ಳಿಕ್ಕೆ ಹೇಳ್ತಾ ನಿಮಗೆಲ್ಲ ವಂದಿಸ್ತೇನೆ. ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.